ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಅದರಲ್ಲೂ ರಾಜ್ಯ ಕಾಂಗ್ರೆಸ್ನಲ್ಲಿ ಹೇಳೋರು ಕೇಳೋರೇ ಇಲ್ಲ. ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅನ್ನುವ ಪರಿಸ್ಥಿತಿ. ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಕುಂಭದ ಕುರಿತಾಗಿ. ಅದೇ ಕುಂಭಕ್ಕೆ ಡಿ ಕೆ ಶಿವಕುಮಾರ್ ಅವರು ಕುಟುಂಬ ಸಮೇತ ವಿಸಿಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ತಾರೆ ಕೂಡ. ಈಗೇನ್ ಹೇಳ್ತಾರೆ ಖರ್ಗೆ ಅವರು? ಸ್ನೇಹಿತರೆ, ಕಾಂಗ್ರೆಸ್ನ ಈ ಪರಿಸ್ಥಿತಿಗೆ ನಿಜವಾದ ಕಾರಣ ಏನ್ ಗೊತ್ತಾ? ಅದು ನಾನೊಂದು ರಾಷ್ಟ್ರೀಯ ಪಕ್ಷ ಅನ್ನೋದನ್ನೇ ಮರ್ತು ಬಿಟ್ಟಿದೀಯಾ? ಒಂದು ಕಾಲದಲ್ಲಿ ದೇಶದ ಆಲ್ಮೋಸ್ಟ್ ಆಲ್ ಎಲ್ಲ ರಾಜ್ಯಗಳಲ್ಲೂ ಅಧಿಕಾರದಲ್ಲಿತ್ತು. ಈಗ ಅದರ ಸ್ಥಿತಿ ಮೂರು ಮತ್ತೊಂದು ಅನ್ನುವಂತಾಗಿದೆ. ಈಗ ಸಂಪೂರ್ಣ ರಾಷ್ಟ್ರದಾದ್ಯಂತ ಬಿಜೆಪಿನೇ ಆವರಿಸಿದೆ. ಇಪ್ಪತ್ತೊಂದು ರಾಜ್ಯಗಳಲ್ಲಿ ಆಳ್ವಿಕೆಯಲ್ಲಿದೆ. ಹದಿನಾಲ್ಕರಲ್ಲಿ ಸ್ವಂತ ಬಲದ ಮೇಲೆ, ಇನ್ನ ಏಳು ರಾಜ್ಯಗಳಲ್ಲಿ ಕೋಲಿಷನ್ ಗವರ್ನಮೆಂಟ್ ಇದೆ. Grand old party Congress Himachal, Karnataka ಮತ್ತು ತೆಲಂಗಾಣ ಮೂರೇ ರಾಜ್ಯಗಳಲ್ಲಿರೋದು. ಜಾರ್ಖಂಡ್ ಮತ್ತು ತಮಿಳುನಾಡಿನಲ್ಲಿ ಕೋಲಿಷನ್ ಗವರ್ನಮೆಂಟ್ ಅಲ್ಲಿ ಇದೆ. ಮೊನ್ನೆ ಬಂದ ಡೆಲ್ಲಿ ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಮತ್ತೆ ಹ್ಯಾಟ್ರಿಕ್ ಝೀರೋ ಸಾಧನೆ ಮಾಡಿದೆ. ಕಾಂಗ್ರೆಸ್ನ ಈ ಎಲ್ಲ ಡ್ರಾಬ್ಯಾಕ್ಸ್ ಗೆ ಪ್ರಮುಖ ಕಾರಣ ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ. ನೀವು ಕೇಳಿರ್ಬೋದು, ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಕುಂಭಕ್ಕೆ ಹೋಗೋದ್ರಿಂದ, ತ್ರಿವೇಣಿ ಸಂಗಮದಲ್ಲಿ ಮಿಂದೇಳೋದ್ರಿಂದ ಬಡತನ ನಿರ್ಮೂಲನೆಯಾಗುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ ಅಂತ. ನಿಮಗೆಲ್ಲ ಗೊತ್ತೇ ಇದೆ, ಒಂದು ಅನಾಹುತದ ನಂತರವೂ ಸಹ ಕೋಟ್ಯಾಂತರ ಭಕ್ತರು ಕುಂಭಮೇಳಕ್ಕೆ ವಿಸಿಟ್ ಮಾಡಿದರೆ. ಒಂದು ಮೂಲದ ಪ್ರಕಾರ ಸುಮಾರು ಮೂವತ್ತೇಳು ಕೋಟಿಗೂ ಅಧಿಕ ಜನ ಈವರೆಗೂ ವಿಸಿಟ್ ಮಾಡಿ ವಾಪಸ್ ಬಂದಿರೋರು. ಹಿಂದೂ ಧರ್ಮದ ಮೇಲೆ ಸವಾರಿ ಮಾಡೋದೊಂದೇ ಕಾಂಗ್ರೆಸ್ಗರಿಗೂ ಗೊತ್ತಿರೋದು. ಯಾವಾಗಲೂ ಹಿಂದೂಗಳ ನಂಬಿಕೆಯ ಮೇಲೆ ಪ್ರಹಾರ ಮಾಡ್ತಾ ಇರ್ತಾರೆ. ಅಂತಹ ಪ್ರಹಾರನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ರು. ಇವರು ನಂಬಲಿಲ್ಲ ಅಂದ್ರೆ ಉಳಿದವರ ನಂಬಿಕೆಯ ಮೇಲೆ ಕೊಡಲಿ ಪೆಟ್ಟು ಕೊಡೋದು ಯಾಕೆ ಮಲ್ಲಿಕಾರ್ಜುನ ಖರ್ಗೆ ಅವರು? ಬಿಜೆಪಿಯ ನಾಯಕರು ಸ್ಪರ್ಧೆಗಿಳಿದವರಂತೆ ನಾ ಮುಂದು ತಾ ಮುಂದು ಅಂತ ಪುಣ್ಯ ಸ್ನಾನ ಮಾಡ್ತಾರೆ. ಕ್ಯಾಮ್ರಾಗೆ ಫೋಸ್ ಕೊಡ್ತಾ ಇದ್ದಾರೆ, ಟಿವಿನಲ್ಲಿ ಚೆನ್ನಾಗಿ ಬರುವವರೆಗೂ ಮುಳುಗ್ ಹೇಳ್ತಾ ಇದ್ದಾರೆ ಅನ್ನುವ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಖರ್ಗೆ ಅವರು. ಈಗ ಅಸಲಿಯತ್ತೇನ್ ಗೊತ್ತಾ? ಇಷ್ಟೆಲ್ಲಾ ಹಿಂದೂಗಳಿಗೆ ಪಾಠ ಮಾಡಿದ್ದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಟ್ಟೊಡೆದಿರೋರು ಬೇರೆ ಯಾರು ಅಲ್ಲ, ಕೆಪಿಸಿಸಿ ಅಧ್ಯಕ್ಷರಾದ ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿರುವ ಪವರ್ಫುಲ್ ಡಿ ಕೆ ಶಿವಕುಮಾರ್ ಅವರು ಖರ್ಗೆಗೆ ಸೆಡ್ಡು ಹೊಡೆದಿದ್ದಾರೆ. ಅದೇನ್ ಮಾಡ್ಕೋತೀರ ಮಾಡ್ಕೊಳ್ಳಿ, ನಾನು ಕುಂಭಕ್ಕೆ ಹೋಗ್ತೀನಿ, ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ತೀನಿ ಅಂತೇಳಿ ಕುಂಭಕ್ಕೆ ಹೋಗಿ ಗಂಗಾ ನದಿನಲ್ಲಿ ಕುಟುಂಬ ಸಮೇತ ಮುಳುಗೆದ್ದು ಬಂದಿದ್ದಾರೆ. ತಮ್ಮದೇ ಪಕ್ಷದ ಎಐಸಿಸಿ ಅಧ್ಯಕ್ಷರಾದ ಖರ್ಗೆ ಮಾತನ್ನ ಕ್ಯಾರೆ ಅನ್ಲಿಲ್ವಲ್ಲ ಡಿ ಕೆ ಶಿವಕುಮಾರ್. ಖರ್ಗೆ ಮಾತಿಗೆ ಬೆಲೆನೇ ಇಲ್ವಾ ಕಾಂಗ್ರೆಸ್ನಲ್ಲಿ? ಡಿ ಕೆ ಶಿವಕುಮಾರ್ ಕುಂಭಕ್ಕೆ ಹೋಗಿ ವಿಸಿಟ್ ಮಾಡಿ ಸ್ನಾನ ಮಾಡಿರೋದಷ್ಟೇ ಅಲ್ಲದೆ ಅದನ್ನೆಲ್ಲ ಟ್ವಿಟರ್ ನಲ್ಲೂ ಸಾಮಾಜಿಕ ಮಾಧ್ಯಮಗಳಲ್ಲೂ ಶೇರ್ ಮಾಡಿಕೊಂಡಿದ್ದಾರೆ. ಕುಂಭದ ಬಗ್ಗೆ ಹಾಡಿ ಹೊಗಳಿದ್ದಾರೆ ಟ್ವಿಟರ್ ನಲ್ಲಿ. ಈಗೇನ್ ಹೇಳ್ತಾರೆ ಖರ್ಗೆ ಮಹಾನುಭಾವರು?
ನಮ್ಮ ಧರ್ಮ, ನಮ್ಮ ನಂಬಿಕೆ, ಅದನ್ನು ಯಾರೂ ಪ್ರಶ್ನೆ ಮಾಡುವಂತಿಲ್ಲ ಅಂತ ಖರ್ಗೆಗೆ ಟಾಂಗ್ ಕೊಡುವ ರೀತಿನಲ್ಲೇ ಕುಂಭಕ್ಕೂ ಹೋಗೋಕ್ಕೂ ಮುಂಚೆ ಮಾಧ್ಯಮಗಳಿಗೆ ಡಿ ಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ಟೇಟ್ಮೆಂಟ್ ನ ದೊಡ್ಡದು ಮಾಡೋದು ಏನಿತ್ತು ಅಂತ ನೀವು ಕೇಳ್ಬೋದು. ಹೌದು, ದೊಡ್ಡದು ಮಾಡ್ಲೇಬೇಕು. ಕಾರಣ ಅವರಿರೋದು ಎ ಐ ಸಿ ಸಿಯ ಅಧ್ಯಕ್ಷ ಸ್ಥಾನದಲ್ಲಿ. ಅವರ ಮಾತು ವೇದವಾಕ್ಯ ಆಗತ್ತೆ. ಪಕ್ಷ ಅದರ ಚೌಕಟ್ಟಿನಲ್ಲೇ ಇರಬೇಕಾಗತ್ತೆ. ಒಂದು ಸ್ಟೇಟ್ಮೆಂಟ್ ನ ಎ ಐ ಸಿ ಸಿ ಅಧ್ಯಕ್ಷರು ಕೊಟ್ರು ಅಂದ್ರೆ ಅದು ಪೂರ್ತಿ ಪಕ್ಷಕ್ಕೆ ಸಂಬಂಧಪಡುತ್ತೆ. ಕುಂಭದ ವಿಚಾರದಲ್ಲಿ ಖರ್ಗೆ ಕೊಟ್ಟ ಸ್ಟೇಟ್ಮೆಂಟ್ ಗೆ ಕ್ಯಾರೆ ಅಂತ ಇಲ್ವಲ್ಲ ಕಾಂಗ್ರೆಸ್ಸಿಗರು. ಅದರಲ್ಲೂ ಕರ್ನಾಟಕದ ಡಿ ಕೆ ಶಿವಕುಮಾರ್ ಹಿಂದೂಗಳಿಗೆ ಪಾಠ ಮಾಡೋದು ಬಿಟ್ಟು ಮೊದಲು ತಮ್ಮ ಪಕ್ಷದಲ್ಲೇ ತಮ್ಮ ನಾಯಕರೇ ತಮ್ಮ ಮಾತನ್ನು ಮೀರಿ ಹೋಗ್ತಾ ಇದ್ದಾರೆ, ಅವರಿಗೆ ಪಾಠ ಮಾಡ್ಲಿ, ಹಿಂದೂಗಳು ಪುಕ್ಸೇಟೆ ಸಿಕ್ಬಿಟ್ಟಿದ್ದಾರೆ ಅಂತೇಳಿ ಒಂದು ಸಮುದಾಯದ ವೋಟ್ ಬ್ಯಾಂಕಿಗೋಸ್ಕರ ಈ ರೀತಿಯ ಎಲುಬಿಲ್ಲದ ನಾಲಿಗೆ ರೀತಿಯ ಸ್ಟೇಟ್ಮೆಂಟ್ಸ್ ನ ಕೊಟ್ಟೆ ಕಾಂಗ್ರೆಸ್ ಮೂರು ಮತ್ತೊಂದು ಪಕ್ಷ ಆಗಿರೋದು. ಈಗ ಕ್ರಮ ಕೈಗೊಳ್ಳಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ. ನಾನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ನಮ್ಮ ಪಕ್ಷ ಈ ರೀತಿ ನಿಲುವು ತಾಳಿತ್ತು, ನೀವ್ ಹೆಂಗ್ ಹೋದ್ರಿ ಕುಂಭಕ್ಕೆ ಅಂತ. ಇಲ್ಲ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿ, ಇಲ್ಲ ನಾವೇನೋ ನಮ್ಮ ಮತ ಬ್ಯಾಂಕ್ ಓಲೈಕೆಗಾಗಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ವಿ, ಕುಂಭಕ್ಕೆ ಹೋಗೋದು ಬಿಡೋದು ನಮ್ಮ ನಾಯಕರ ವೈಯಕ್ತಿಕ ವಿಚಾರ ಅಂತ. ಇದು ನಮ್ಮ ಇಬ್ಬಂಗಿ ನೀತಿ. ಕ್ಯಾಮ್ರಾ ಮುಂದೆ ಒಂದು ರೀತಿ ಮಾತಾಡ್ತೀವಿ, ಆಕ್ಟ್ ಮಾಡ್ತೀವಿ, ನಿಜ ಜೀವನದಲ್ಲೇ ಬೇರೆ ರೀತಿ ಇರ್ತೀವಿ. ಒಪ್ಕೊಳ್ಳಿ ಈ ರೀತಿ ಖರ್ಗೆ ಅವರು. ಬಿಜೆಪಿ ನಾಯಕರಿಗೆ ಕ್ಯಾಮ್ರಾಕ್ಕೆ ಫೋಸ್ ಕೊಡೋದಕ್ಕೆ ಚಿತ್ರ ಚೆನ್ನಾಗಿ ಬರುವವರೆಗೂ ಗಂಗೆನಲ್ಲಿ ಮಿಂದೇಳ್ತಾರೆ ಅಂತ ಪಾಠ ಮಾಡಿದ್ರಲ್ಲ, ಈಗ ಡಿ ಕೆ ಶಿವಕುಮಾರ್ ಅವರು ಅದೇ ಕ್ಯಾಮ್ರಾಕ್ಕೆ ಫೋಸ್ ಕೊಟ್ಟು ಗಂಗೆನಲ್ಲಿ ಮಿಂದೆದ್ದು ಬಂದಿರೋದು. ಈಗೇನ್ ಹೇಳ್ತಾರೆ ಖರ್ಗೆ? ಸ್ನೇಹಿತರೆ, ಇದು ಕೇವಲ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮಸ್ಯೆ ಅಲ್ಲ. ಇಂಡಿ ಬ್ಲಾಕ್ ಅಲ್ಲಿ ಇರ್ತಕ್ಕಂತ ಎಲ್ಲ ಅಂಗಪಕ್ಷಗಳು ಇದೇ ರೀತಿ ನಡೆದುಕೊಳ್ಳೋದು. ನೀವೇ ನೋಡಿ, ಅಯೋಧ್ಯೆಗೆ ಯಾರು ಈವರೆಗೂ ಹೋಗಿ ಬಂದಿದ್ದಾರೆ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳು ಅಥವಾ ಕಾಂಗ್ರೆಸ್ನವರು? ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಇವರು ಒಂದು ಮತವನ್ನು ಓಲೈಸೋದಕ್ಕೆ ಹಿಂದೂಗಳ ವಿರುದ್ಧ ಪ್ರಹಾರ ಮಾಡ್ತಾರೆ. ಇವರ ಪಾಠ ಉಪದೇಶ ಏನಿದ್ರು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ. ಇನ್ನೊಂದು ಸಮುದಾಯನ ಜಾತಿ ಜಾತಿಗಳಲ್ಲಿ ಒಡೆದು ಹೇಗಿದ್ರು ವೋಟ್ ತೆಗೆದುಕೊಳ್ಳಬಹುದು. ಆದ್ರೆ ಇದು ಬಹಳ ದಿನ ನಡೆಯೋದಿಲ್ಲ. ಇದಕ್ಕೆ ಉದಾಹರಣೆ ಹರಿಯಾಣ, ಮಹಾರಾಷ್ಟ್ರ, ಈಗಿನ ದಿಲ್ಲಿ ಎಲೆಕ್ಷನ್ನೇ. ಇದೇ ಡ್ರಾಬ್ಯಾಕ್ಸ್ ಇಂದ ಕಾಂಗ್ರೆಸ್ನವರು ಜನರಿಂದ ದೂರ ಆಗ್ತಾ ಇದ್ದಾರೆ. ನೂರ ಮೂವತ್ತೈದು ವರ್ಷಕ್ಕೂ ಹೆಚ್ಚು ವಯಸ್ಸಾಗಿರುವ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಕಾಂಗ್ರೆಸ್ಗೆ ತಾನೆಲ್ಲಿ ತಪ್ಪು ಮಾಡ್ತಾ ಇದ್ದೇನೆ, ತಾನೆಲ್ಲಿ ಎಡವುತ್ತಾ ಇದ್ದೇನೆ ಅನ್ನೋದು ಇದುವರೆಗೂ ರಿಯಲೈಸೇಷನ್ ಆಗ್ತಾ ಇಲ್ಲ. ಇದಕ್ಕೆ ಖರ್ಗೆ ಅಂತಹ ಮಹಾನ್ ನಾಯಕರೇ ಕಾರಣ ನೋಡಿ. ಹೆಸರಿಗೆ ಕಾಂಗ್ರೆಸ್ ಪಕ್ಷ ಜಾತ್ಯತೀತವಂತೆ, ಆದ್ರೆ ಇವರು ಒಬ್ಬರ ನಂಬಿಕೆಯನ್ನ ಟಾರ್ಗೆಟ್ ಮಾಡಿ ಘಾಸಿಗೊಳಿಸಿ ದಾಳಿ ಮಾಡ್ತಾರೆ. ಕಾರಣ ಇನ್ನೊಂದು ಮತವನ್ನ ಓಲೈಸೋದಿಕ್ಕೆ. ಇದೆಂತ ಜಾತ್ಯತೀತವಾದ? ಹಿಂದೂ ಧರ್ಮದ ಮೇಲೆ ರಾಮ ಮಂದಿರಕ್ಕೆ ವಿಸಿಟ್ ಮಾಡೋದ್ರಿಂದ, ಕುಂಭಕ್ಕೆ ಹೋಗಿ ಗಂಗೆಯಲ್ಲಿ ಮಿಂದೇಳೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತಾ, ಹೊಟ್ಟೆ ತುಂಬುತ್ತಾ ಅಂತ ಕೇಳೋರು ಹಜ್ ಯಾತ್ರೆಗೆ ಸಬ್ಸಿಡಿ ಕೊಟ್ಟು ಕಳಿಸ್ತಾರಲ್ಲ, ಅಲ್ಲಿಗೆ ಹೋಗೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತಾ? ಬಡವರ ಹೊಟ್ಟೆ ತುಂಬುತ್ತಾ? ಇದಕ್ಕೇನ್ ಹೇಳ್ತಾರೆ ಖರ್ಗೆ ಅವರು? ಅವರಿಗೆ ಪ್ರಶ್ನೆ ಮಾಡೋ ಧೈರ್ಯ ಎಲ್ಲಿ ಬರ್ಬೇಕು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ? ಯಾಕಂದ್ರೆ ಅವರಿಗೆ ಓಟ್ ಹಾಕೋರೆ ಅವರು. ಎಲ್ಲದೆ ಹೋದ್ರೆ ಉತ್ತರ ಭಾರತದಿಂದ ದಕ್ಷಿಣ ಭಾರತದ ವಯನಾಡಿಗೆ ರಾಹುಲ್ ಗಾಂಧಿ ಓಡಿ ಬರ್ಬೇಕಾಗಿತ್ತ? ಪ್ರಿಯಾಂಕಾ ಗಾಂಧಿ ಅವರಿಗೆ ಇಡೀ ಭಾರತದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಸಿಕ್ಕಿದ್ದು ಕೇರಳದ ವಯನಾಡು. ಸಹಜವಾಗಿ ಬಾಂಧವರ ಓಟ್ಗಳು ಬೀಳುತ್ತೆ. ಬೇರೆ ಕಡೆ ಆದ್ರೆ ಗೆಲುವು ಕಷ್ಟ ಆಗತ್ತೆ. ಇದೇ ನೋಡಿ ಓಲೈಕೆ ರಾಜಕಾರಣ ಮಾಡ್ಕೊಂಡೆ ಕಾಂಗ್ರೆಸ್ ಈ ಅಧಪತನದತ್ತ ತಲುಪಿರೋದು. ಜಾತ್ಯತೀತ ಅನ್ನೋ ಅರ್ಥನೇ ಗೊತ್ತಿಲ್ಲ ಇವರಿಗೆ. ಅದರ ಅರ್ಥ ಎಲ್ಲ ಧರ್ಮ, ಜಾತಿ, ಪಂಥ, ಪಂಗಡಗಳಿಗೆ ಸಮಾನವಾದ ಹಕ್ಕು, ಸಮಾನವಾದ ಗೌರವ ಕೊಡೋದು ಅಂತ ಖರ್ಗೆ ಅವರೇ. ಒಬ್ಬರನ್ನ ಮೆಚ್ಚಿಸೋದಿಕ್ಕೆ ಮತ್ತೊಬ್ಬರನ್ನ ತೆಗಳೋದಲ್ಲ, ಅದು ನಕಲಿ ಜಾತ್ಯತೀತವಾದ. ಮಹಾಕುಂಭಕ್ಕೆ ಹೋಗೋದು ಬಿಡೋದು ಜನರ ಇಚ್ಛೆಗೆ ಬಿಟ್ಟಿತ್ತು. ಅಲ್ಲಿಗೆ ಹೋಗೋರನ್ನ ನೀನ್ ಯಾಕೆ ಅಲ್ಲಿಗೆ ಹೋಗ್ತೀಯಾ? ಅದರಿಂದೇನು ಬಡತನ ನಿರ್ಮೂಲನೆ ಆಗತ್ತಾ, ಹೊಟ್ಟೆ ತುಂಬುತ್ತಾ ಅನ್ನೋ ಕ್ರಾಸ್ ಕ್ವಶನ್ ಕೇಳ್ತೀರಲ್ಲ. ಕುಂಭದಿಂದ ಯೋಗಿ ಸರ್ಕಾರಕ್ಕೆ ಎಷ್ಟು ಆದಾಯ ಆಗಿದೆ ಅನ್ನೋದ್ರ ಅರಿವಿದೆಯಾ? ಅಲ್ಲಿ ನಲವತ್ತೈದು ದಿನಗಳ ಕಾಲ ಚಾಯ್, ಪಕೋಡ, ಸಮೋಸ ಮಾರೋರಿಂದ ಹಿಡಿದು ಫೈವ್ ಸ್ಟಾರ್ ಹೋಟೆಲ್ ಮಾಲೀಕರವರೆಗೂ ಎಷ್ಟೆಲ್ಲ ವ್ಯಾಪಾರ ಆಗುತ್ತೆ ಅನ್ನುವುದರ ಅರಿವಿದೆಯಾ ನಿಮಗೆ ಖರ್ಗೆ ಅವರೇ? ಕೋಟ್ಯಾಂತರ ಜನ ಶ್ರದ್ಧೆ ನಂಬಿಕೆ ಇಟ್ಟಿರತಕ್ಕಂತಹ ಸಾವಿರಾರು ವರ್ಷಗಳ ಇತಿಹಾಸವಿರುವ ಕುಂಭದ ನಂಬಿಕೆಯ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು ಇವರಿಗೆ? ದಶಕಗಳ ರಾಜಕೀಯ ಅನುಭವ ಇರ್ತಕ್ಕಂತ, ತಮ್ಮ ಜೀವನದ ಸಾಕಷ್ಟು ಸಮಯನ ಬರೀ ಜನಗಳ ಮಧ್ಯೆನೇ ಕಳೆದಿರುವ ಖರ್ಗೆ ಅವರಿಗೆ ಈ ಸಣ್ಣ ವಿಚಾರನೆ ಅರ್ಥ ಆಗಿಲ್ಲ ನೋಡಿ. ಈಗ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವ್ರು ಖರ್ಗೆ ಅವರ ಕುಂಭದ ಬಗ್ಗೆ ಅವಹೇಳನಕಾರಿ ಕಮೆಂಟ್ ನ ಖಂಡನೆ ಮಾಡಬೇಕಾಗತ್ತೆ. ಡಿ ಕೆ ಶಿವಕುಮಾರ್ ಅವರ ಹೆಜ್ಜೆ ಆ ದಿಕ್ಕಿನ ಕಡೆಗೆ ಇದೆ. ರಾಜಕಾರಣನೇ ಬೇರೆ, ನನ್ನ ವೈಯಕ್ತಿಕ ಜೀವನನೇ ಬೇರೆ ಖರ್ಗೆ ಅವರೇ, ನಿಮ್ಮ ಮಾತಿಗೆ ನಾನು ಬೆಲೆ ಕೊಡೋದಿಲ್ಲ ಅಂತ ಕುಂಭಕ್ಕೆ ಹೋಗಿದ್ದಾರೆ ನೋಡಿ ಡಿ ಕೆ ಶಿವಕುಮಾರ್. ಇದನ್ನ ಅವರು ಬಾಯಿ ಬಿಟ್ಟು ಹೇಳದೇ ಇರ್ಬೋದು, ಆದ್ರೆ ಕೊಡೋ ಅರ್ಥ ಇದೆ. ನಿಮ್ಮದೇ ಪಕ್ಷದವರು ನಿಮ್ಮ ಮಾತನ್ನ ಕೇಳೋದಿಲ್ಲ ಅಂದ್ಮೇಲೆ ಹಿಂದೂಗಳಿಗೆ ಪುಕ್ಸಟ್ಟೆ ಉಪದೇಶ ಕೊಡೋಕೆ ನೀವ್ ಯಾರು? ಅವರೇ ಖುದ್ದು ಅವರು ಆಡೋ ಮಾತಿಂದಲೇ ಎಕ್ಸ್ಪೋಸ್ ಆಗಿ ಹೋಗಿದ್ದಾರೆ. ಅವರದ್ದೇ ಪಕ್ಷದ ನಾಯಕರು ಅವರನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಇಂಥವ್ರು ಮೋದಿ ವಿರುದ್ಧ ಹೋರಾಟ ಮಾಡ್ತಾರಂತೆ, ಗೆಲ್ತಾರಂತೆ. ಸ್ನೇಹಿತರೆ, ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.